ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ಮಾಡ್ತಾಯಿದ್ದೀನಿ ಒಂದು ಡಿಫ್ರೆಂಟು carrot halva ಮತ್ತು ಕ್ಯಾರೆಟ್ ಲಡ್ಡು ಅಥವಾ ನೀವು ಚಾಕ್ಲೇಟ್ ಅನ್ಬೋದು. ನೀವು ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಮತ್ತು ಚೆನ್ನಾಗಿ ಇರುತ್ತೆ. ನಾವು ಕ್ಯಾರೆಟ್ ತಿನ್ನೋದ್ರಿಂದ ತುಂಬಾ ಲಾಭಗಳಿದೆ. ಮೊದಲಿಗೆ ಬೇಕಾಗುವಂಥ ಸಾಮಗ್ರಿ ನೋಡಿ. ಕ್ಯಾರೆಟ್ ತಗೊಳ್ಳಿ. ನಾನು ಕ್ಯಾರೆಟು ಪೀಲ್ ಮಾಡಿಬಿಟ್ಟು ತೊಳೆದು ಇಟ್ಟಿದ್ದೀನಿ. ಶುಗರು ಟೇಸ್ಟ್ಗೆ ಅಕಾರ್ಡಿಂಗ್ ಹಾಕಿ. ಕ್ಯಾರೆಟ್ ತುಂಬ ಸಿಹಿ ಇತ್ತಂದರೆ ಶುಗರು ಕಡಿಮೆ ಹಾಕ್ಕೊಳ್ಳಿ. ನಾನು ಹಾಫ್ ಕೆ ಜಿ ಕ್ಯಾರೆಟ್ಗೆ ಒಂದು ಕಪ್ಗಿಂತನೂ ಸ್ವಲ್ಪ ಕಡಿಮೆ ಶುಗರ್ ಹಾಕ್ಕೊಂಡಿದ್ದೀನಿ. ಕಾಲು ಲೀಟ್ರಷ್ಟು ಹಾಲು, ಏಲಕ್ಕಿ. ನಾನಿಲ್ಲಿ ಪೇಡಾನ ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಹಾಲಿನ ಪೌಡ್ರು ಕೂಡ ಯೂಸ್ ಮಾಡ್ಕೋಬಹುದು. ಇಷ್ಟವಾದಂಥ ಡ್ರೈ ಫ್ರೂಟ್ಸು ಮತ್ತು ತುಪ್ಪ. ನಾನು ಕ್ಯಾರೆಟ್ನ ಚೆನ್ನಾಗಿ ತೊಳೆದ್ಬಿಟ್ಟು ಪೀಲ್ ಮಾಡಿಬಿಟ್ಟು ಕೆಳಗಡೆ ಬುಡ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಹೆರ್ಚ್ಕೊಳ್ತಾ ಇದ್ದೀನಿ. ಫುಡ್ ಪ್ರೊಸೆಸರಲ್ಲಿ ಮಾಡೋದ್ರಿಂದ ಅದೇನಂತಾರಲ್ಲ, ಘಂಟೋಕ ಕಾ ಮಿಂಟೋಮೆ ಅಂತ, ಈ ರೀತಿ ಹೆಲ್ಪ್ ಆಯಿತು ನನಗಂತೂ ಹೆರ್ಚೋದಕ್ಕೆ. ಇಲ್ಲಾಂದರೆ ಕಷ್ಟ ಆಗುತ್ತೆ, ಬೇಗನೆ ಹೆರ್ಚ್ಬಿಟ್ಟು ಆಗುತ್ತೆ. ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಳ್ಳಿ. ಒಂದು ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡಿ ಸೈಡಿಗಿಡಿ. ಒಂದು ಕಡಾಯಿ ಇಟ್ಕೊಳ್ಳಿ, ಅದರೊಳಗೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಡ್ರೈ ಫ್ರೂಟ್ಸು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡಿಗೆ ಇಟ್ಬಿಡಿ. ನಾನು ಗಾರ್ನಿಷಿಂಗೋಸ್ಕರ ಒಂದೆರಡು ಗೋಡಂಬಿನ ಹಾಗೆ ಇಟ್ಟಿದ್ದೆ, ಕಟ್ ಮಾಡಿದೆ, ಅದನ್ನು ಕೂಡ ಫ್ರೈ ಮಾಡಿ ಇಡ್ತಾಯಿದ್ದೀನಿ. ಆಮೇಲೆ ಅದೇ ಕಡಾಯಿ ಒಳಗೆ ನಾವು ಹೆರಚಿರುವಂಥ ಗಜ್ರೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಆದಮೇಲೆ ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಗ ಗಜ್ರಿ ಸಿಹಿ ಇತ್ತು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ನಾನು ಎರಡು ಕಪ್ಪು ಗಜ್ರಿ ಆಗಿದೆ, ಅದಕ್ಕೆ ಅರ್ಧ ಕಪ್ಪದಷ್ಟು ಶುಗರ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನಲ್ಲಿ ಪೇಡ ಕೂಡ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ ತುಂಬ ರುಚಿಯಾದರೆ ಹೋಗಲ್ಲ. ಅದಕ್ಕೆ ಸಕ್ಕರೆ ಎಲ್ಲ ಕರಗಿ ನೀರು ಬಿಟ್ಟಿದ ಮೇಲೆ ಹಾಲು ಹಾಕ್ಕೊಳ್ಳಿ. ಈ ರೀತಿ ಬಾಯ್ಲ್ ಆದಮೇಲೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದಿಸಾದ್ಮೇಲೆ ಪೌಡ್ರ್ ಮಾಡಿರುವಂಥ ಏಲಕ್ಕಿ ಮತ್ತು ಸಕ್ಕರೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದು ಕೂಡ ಒಂದು ಬಾಯ್ಲ್ ಆದಮೇಲೆ ಒಂದು ಕಪ್ಪದಲ್ಲಿ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ ಉಂಡೆಗೋಸ್ಕರ. ಆಮೇಲೆ ನಾನಿಲ್ಲಿ ಅರ್ಧ ತೆಗ್ದಿದ್ದೀನಲ್ವ, ಮತ್ತೆ ಅರ್ಧದಲ್ಲಿ ಪೇಡ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಡು ಡ್ರೈ ಫ್ರೂಟ್ಸ್ ಹಾಕಿಬಿಟ್ಟು ಹಲ್ವಾ ಇಮಿಡಿಯೇಟ್ ತಿನ್ನಲಿಕ್ಕೆ ಇದು ರೆಡಿ ಆಗಿದೆ. ನಾವು ಹಾಗೆ ಕೂಡ ತಿನ್ನಬಹುದು ಅಥವಾ ಪೂರಿ ಜೊತೆ ಚಪಾತಿ ಜೊತೆನೇ ತುಂಬ ಚೆನ್ನಾಗಿ ಟೇಸ್ಟು ಕೊಡುತ್ತೆ. ಇವಾಗ ಉಂಡೆ ಮಾಡೋಣ.
ಅದೇ ಕಡಾಯಿ ಒಳಗೆ ನಾವು ತೆಗೆದಿಟ್ಟಿರುವಂತಹ ಗಜ್ರಿ ಹಲ್ವಾನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವುದಕ್ಕೂ ಲೋ ಫ್ಲೇಮಲ್ಲೇ ಮಾಡಿ. ಮತ್ತು ಸ್ವಲ್ಪ ಪೇಡ ಹಾಕ್ಕೊಳ್ಳಿ. ನೀವು ಸ್ಟೋರ್ ಮಾಡಿ ಅಥವಾ ಟ್ರಿಪ್ಪಿಗೆ ಅದು ಒಯ್ಯಬೇಕಾದ್ರೆ ದೂಧ ಪೇಡ ಮತ್ತು ಹಾಲು ಹಾಕೋದು ಅವಶ್ಯಕತೆ ಇಲ್ಲ. ಹಾಕಲಿಲ್ಲ ಅಂದರೆ ನಿಮಗೆ ನಾಲ್ಕರಿಂದ ಎಂಟು ದಿವಸ ತನಕನೂ ಸ್ಟೋರ್ ಮಾಡಿ ಹಾಗೆ ಒಯ್ಯೋಲಿಕ್ಕೆ ಸಾಧ್ಯ ಆಗುತ್ತೆ. ಹಾಲು ಹಾಕಿದ್ರೆ ಕೆಡುತ್ತೆ. ನಾನು ಇಮಿಡಿಯೇಟ್ ತಿಂತಾಯಿದ್ದೀನಿ, ಅದಕ್ಕೋಸ್ಕರ ಹಾಲು ಹಾಕ್ತಾಯಿದ್ದೆ. ಈ ರೀತಿ ಲೋ ಫ್ಲೇಮಲ್ಲೇ ನೀವು ರೋಸ್ಟ್ ಮಾಡಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸಕ್ಕರೆ ಫುಲ್ಲು ಕರಗಿ ಗಟ್ಟಿ ಆಗೋ ತನಕನೂ ನಾವು ಫ್ರೈ ಮಾಡಬೇಕಾಗತ್ತೆ. ಬಿಡದೇನೆ ನಾವು ಫ್ರೈ ಮಾಡಬೇಕು, ಇಲ್ಲ ಅಂತಂದರೆ ತಳ ಹಿಡಿತು ಅಂದರೆ ಟೇಸ್ಟು ಚೆನ್ನಾಗಿ ಬರಲ್ಲ. ಪ್ರತಿದಿನ ಗಜ್ರಿ ತಿನ್ನೋದ್ರಿಂದ ನಮಗೆ ತುಂಬ ಹೆಲ್ಪ್ಫುಲ್ ಇದೆ. ವಿಟ್ಯಾಮಿನ್ ಎ ಇದೆ, ಸಿ ಇದೆ, ಕೆ ಇದೆ. ಕಣ್ಣಿಗೋಸ್ಕರನೂ ತುಂಬ ಒಳ್ಳೆಯದು, ಹಾರ್ಟ್ಗೋಸ್ಕರ ತುಂಬ ಒಳ್ಳೆಯದು. ಪ್ರತಿದಿನ ನಾವು ಗಜ್ರಿ ಜ್ಯೂಸು ಅಥವಾ ಹಾಗೆ ಗಜ್ರಿ ತಿಂತಾ ಇದ್ದರೆ ಕೂದಲಿಗೂ ತುಂಬ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು. ಇಲ್ಲಿ ನೋಡಿ, ಸ್ವಲ್ಪನೂ ಬಿಡದೆ ಈ ರೀತಿ ಫ್ರೈ ಮಾಡಬೇಕಾಗತ್ತೆ. ಈ ರೀತಿ ಗಟ್ಟಿಯಾಗಿ ಆಗಲಿ. ನೀವು ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ತುಂಬ ಖುಷಿಪಟ್ಟು ತಿಂತಾರೆ. ಅವ್ರಿಗೆ ಗೊತ್ತೇ ಆಗಲ್ಲ ಇದು ಕ್ಯಾರೆಟಿಂದ ಮಾಡಿರೋದು ಅಂತ. ಬೇಕಾದರೆ ಇದರೊಳಗೆ ನೀವು ಕೋಕೋ ಪೌಡ್ರು ಕೂಡ ಹಾಕೋಬೋದು ಚಾಕ್ಲೇಟ್ ಫ್ಲೇವರ್ ಕೊಡಲಿಕ್ಕೆ. ಇಷ್ಟು ಗಟ್ಟಿಯಾಗಿರಲಿ. ಆದಷ್ಟು ಗಟ್ಟಿಯಾದ್ರೇ ಚೆನ್ನಾಗಿ ಉಂಡೆ ಬರುತ್ತೆ ಮತ್ತು ತಾಳ್ಕೆ ಕೂಡ ಬರುತ್ತೆ. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ನಾನು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಇಲ್ಲಿ ನೋಡಿ, ಇಷ್ಟು ಗಟ್ಟಿಯಾಗಿದೆ. ನೀವು ಹಾಗೇನೂ ಉಂಡೆ ಕಟ್ಬೋದು, ಇಲ್ಲ ಅಂತಂದರೆ ಯಾವುದಾದ್ರೂ ಶೇಪರ್ ಇತ್ತು ಅಂದರೆ ಆ ಶೇಪರಲ್ಲಿ ಹಾಕಿಬಿಟ್ಟು ಬರ್ಫಿ ಥರ ಕಟ್ ಮಾಡಿ ಕೊಡ್ಬೋದು. ನನಗೆ ಇಲ್ಲಿ ಚಿಕ್ಕ ಚಿಕ್ಕ ರ್ಯಾಪರ್ಗಳಿತ್ತು. ಇದು ಈಸಿಯಾಗಿ ಬೇಕ್ರಿಯಲ್ಲಿ ಸಿಗತ್ತೆ. ಕಪ್ ಕೇಕ್ ಅಥವಾ ಲಡ್ಡುಗೆ ರ್ಯಾಪ್ ಮಾಡಲಿಕ್ಕೆ ಕೊಡ್ತಾರೆ. ಈ ರೀತಿ ನಾನು ಶೇಪ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಗಾರ್ನಿಷ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಯಾಗಿ ತಿಂತಾರೆ. ನಾನು ಗಾರ್ನಿಷ್ಗೆ ಇಲ್ಲಿ ಗಸಗಸೆ ಮತ್ತು ಸ್ವಲ್ಪ ಚಾಕ್ಲೇಟ್ ಇತ್ತು, ಚಾಕ್ಲೇಟ್ನ ತುರಿತಾ ಇದ್ದೀನಿ. ನೀವು ಬೇಕಾದರೆ ಹಾಗೆ ಕೊಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ಚಾಕ್ಲೇಟ್ ಮೆಲ್ಟ್ ಮಾಡಿಬಿಟ್ಟು ಅದು ಕೂಡ ಗಾರ್ನಿಷ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಡ್ಬೋದು, ಖುಷಿಯಾಗಿ ತಿಂತಾರೆ.
ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದೇ ರೀತಿ ಹೊಸ ವಿಡಿಯೋಗಳೆಲ್ಲ ನೀವು ವೀಕ್ಷಿಸಬಹುದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿ, ರುಚಿಕಟ್ಟಾದ ಯೂನಿಕ್ ಡಿಶ್ಶು ರೆಡಿ ಆಗಿದೆ. ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ನೀವು ಮಾಡಿ ಕಟ್ಟಬಹುದು, ಅಥವಾ ಯಾರಾದರೂ ಗೆಸ್ಟು ಬಂದರೆ ಅವ್ರಿಗೆಲ್ಲ ಮಾಡಿ ಕೊಡಬಹುದು. ನಾವು ಬೇರೆಯವ್ರ ಮನೆಗೆ ಹೋಗ್ತಾ ಇದ್ದರೆ ಈ ರೀತಿ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಹೋಯಿತು ಅಂದರೆ ಅವ್ರಿಗೆ ಗೊತ್ತೇ ಆಗಲ್ಲ ಅದು ಮನೆಯಿಂದ ತಂದಿರೋದು, ಇದು ಬೇಕ್ರಿಯಲ್ಲೇ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ, ಆ ರೀತಿ ಬರುತ್ತೆ, ಅಷ್ಟು ರುಚಿ ಇರುತ್ತೆ.
ಹೊಸ ಹೊಸ ಅಡುಗೆ ಕಲಿತಾ ಇರಿ, ಮಾಡ್ತಾ ಇರಿ, ತಿಂತಾ ಇರಿ, ತಿನ್ನಿಸ್ತಾ ಇರಿ, ಹೆಲ್ದಿಯಾಗಿರಿ. Thanks for watching my video.